ಒಂದು ಆ ಖರದೂಷಣ ಸಂಹಾರದ ಒಂದು ಪ್ರಕರಣ. ಆ ಸಮಯದಲ್ಲಿ ರಾಮಾಶ್ರಮವನ್ನು ಇಡೀ ರಾಕ್ಷಸ ಸೈನ್ಯ ಮುತ್ತುತ್ತದೆ. 10 ದಿಕ್ಕುಗಳಿಂದ ರಾಕ್ಷಸರು ಆಯುಧ ಪಾಣಿಗಳಾಗಿ ಬಂದು ರಾಮಾಶ್ರಮವನ್ನು ಮುತ್ತಿದಾಗ ರಾಮ ಸೀತೆ ಮತ್ತು ಲಕ್ಷ್ಮಣರನ್ನು ಅಲ್ಲೇ ಸಮೀಪದ ಗುಹೆಯ ಕಡೆಗೆ ಕಳುಹಿಸಿಕೊಟ್ಟು ಗುಹೆಯಲ್ಲಿರಿ ಎಂಬುದಾಗಿ ಸೂಚನೆ ಕೊಟ್ಟು ತಾನೊಬ್ಬನೇ ಇಡೀ 14,000 ರಾಕ್ಷಸರನ್ನು ಎದುರಿಸ್ತಾನೆ. ರಾಮಾಯಣದ ಒಂದು ಸಂದರ್ಭ. ಸುತ್ತ ನೋಡಿದಂತೆ ರಾಮ, ಸುತ್ತ ನೋಡಿದಂತೆ ರಾಮೋಪಿ ಚಾರಯಮಶ್ಚಕ್ಷು, ಸಮಾಧಾನ ಇದೆ ಅಲ್ಲಿವರೆಗೂ. ಸುತ್ತ ಒಮ್ಮೆ ವೀಕ್ಷಣೆ ಮಾಡ್ತಾನೆ. ಯಾರು? ರಣಪಂಡಿತನಾದ ರಾಮ. ರಾಮೋಪಿ ರಣಪಂಡಿತ, ರಣಪಂಡಿತನಾದ ರಣಕುಶಲನಾದ ರಾಮನು ಸುತ್ತ ಅವಲೋಕನ ಮಾಡಿದಾಗ ದದರ್ಶ ಕರಸೈನ್ಯಂ ತಥೋ, ಕರಣ ಮಹಾಸೈನ್ಯವನ್ನು ಅವಲೋಕನ ಮಾಡ್ತಾನೆ. ಅದು ಯುದ್ಧಕ್ಕಾಗಿ ಮುಂದಾಗಿ ಬಂದಿದೆ. ಕೂಡಲೇ ಧನಸ್ಸನ್ನು ಬಾಗಿಸಿ ಹೆದೆಯೇರಿಸಿದ. ತನ್ನ ತೂಣೀರದಿಂದ, ತನ್ನ ಬತ್ತಳಿಕೆಯಿಂದ ಬಾಣಗಳನ್ನು ಕೈಯಲ್ಲಿ ತೆಗೆದುಕೊಂಡ. ಮುಂದೆ ಮಾಡಿದ ಕೆಲಸ ಏನು ಅಂದರೆ, ಕ್ರೋಧ ಮಾಹಾರಯ ತೀವ್ರಂ, ಕ್ರೋಧವನ್ನು ಕರೆದ, ಕ್ರೋಧವನ್ನು ತಂದುಕೊಂಡ. ಎಂಥ ಕ್ರೋಧವನ್ನು ಅಂದರೆ ತೀವ್ರವಾದ ಕ್ರೋಧವನ್ನು, ಸಣ್ಣಪುಟ್ಟ ಕ್ರೋಧ ಅಲ್ಲ. ಕ್ರೋಧ ಮಾಹಾರಯ ತೀವ್ರಂ, ಅತ್ಯಂತ ತೀವ್ರವಾದ ಅದ್ಭುತವಾದ ಕೋಪವನ್ನು ಆವಾಹನೆ ಮಾಡಿಕೊಂಡ, ತಂದುಕೊಂಡ. ಯಾಕೆಂದರೆ ವಧಾರ್ಥಂ ಸರ್ವರಕ್ಷಸಾಂ, ಎಲ್ಲ ರಾಕ್ಷಸರ ವಧೆಯಾಗಬೇಕು, ಆ ಕಾರಣಕ್ಕಾಗಿ ಕ್ರೋಧವನ್ನು ಕರೆದ. ಆ ಸಮಯದಲ್ಲಿ ರಾಮನು ಹೇಗೆ ಗೋಚರಿಸಿದನಂತೆ? ದುಷ್ಪ್ರೇಕ್ಷ ಸೋಭವತ್ ಕ್ರುದ್ಧ, ಕ್ರುದ್ಧನಾದ ರಾಮನು ಅವನನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ, ಅಂಥ ರೂಪವನ್ನು ತಾಳಿದನು. ನೋಡಿದ್ರೆ ಭಯವಾಗುವ ರೂಪ, ನೋಡಲಿಕ್ಕೆ ಭಯವಾಗುವ ರೂಪ, ನೋಡಿದ ಮೇಲೆ ಭಯ ಆಗೋದು ಬೇರೆ. ಆ ತೇಜಸ್ಸು ಇದೆಯಲ್ಲ, ಆ ಒಂದು ಅಂದ್ರೆ ಪ್ರಜ್ವಲಿಸುವ ಪ್ರಳಯಾಗ್ನಿ ಅಂತ ಕರಿಬಹುದು ಅಂತ, ಅದನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ ಅಂಥ ರೂಪ. ಹುಷಾರಿ ಮಾಡ್ಬೇಕು ನಾವು ಯಾವಾಗಲೂ. ನಮ್ದು ಉದಾಹರಣೆ ಕೊಡ್ತಾ ಇರ್ತೇವೆ ಯಾವಾಗಲೂ. ಹೊಸದಾಗಿ ಮದುವೆ ಆದಾಗ ಹೆಂಡತಿಗೆ ಗಂಡ ಯಾವುದೊಂದು ಸಂದರ್ಭದಲ್ಲಿ ಹೇಳ್ಬಿಟ್ನಂತೆ ತಪ್ಪಿ, ಸಿಟ್ಟು ಬಂದ ನೀನು ಭಾಳ ಚಂದ ಕಾಣ್ತೀಯ ಅಂತ. ಆಮೇಲೆ ಅವಳು ಹಾಗೆ ಇದ್ಲಂತೆ ಯಾವಾಗಲೂ ಜೀವನದ ಕೊನೆವರೆಗೂ ಅಂತ. ಯಾಕೆಂದ್ರೆ ತುಂಬ ಚೆನ್ನಾಗಿ ಕಾಣ್ತಾನೆ ಅಂತ ಗಂಡ ಬೇರೆ ಹೇಳಿದಾನಲ್ಲ ಅಂತ, ಅದೇ ಮುಖ ಕಾಯಂ, ಯಾವುದು ಸಿಟ್ಟಿನ ಮುಖ ಅಂತ. ಹಾಗಾಗಿ ಹಾಗಲ್ಲ, ಇದು ದುಷ್ಪ್ರೇಕ್ಷ ಅಂತ, ನೋಡಲಾಗದು ಅಂತ, ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂಥ ರೂಪ ಅಂತ. ಯುಗಾಂತಾಗ್ನಿರಿವಜ್ವಲನ್, ಪ್ರಳಯ ಕಾಲದ ಅಗ್ನಿಯಂತೆ ಪ್ರಜ್ವಲಿಸಿದನು ರಾಮ. ತೇಜಸಾವಿಷ್ಟಂ, ಆ ಸಮಯದಲ್ಲಿ ಈ ಜಗತ್ತಿನ ತೇಜಸ್ಸೆಲ್ಲವೂ, ಜಗತ್ತಿನ ಎಲ್ಲ ಬಗೆಯ ಅಗ್ನಿಗಳು ರಾಮನನ್ನೇ ಹೊಕ್ಕಿವೆಯೋ ಎಂಬಂತೆ ಭಾಸವಾಗ್ತಾ ಇತ್ತು. ಎಷ್ಟರ ಮಟ್ಟಿಗೆ ಆ ರೂಪ ಭಯಂಕರವಾಗಿತ್ತು ಅಂದರೆ, ರಾಮಾಶ್ರಮದ ಪರಿಸರದಲ್ಲಿ ನಲಿದಾಡ್ತಾ ಇದ್ದಂಥ ವನದೇವತೆಗಳು ಪ್ರಾದ್ರವನ್ ಭಯಗೊಂಡು ಓಡಿದವು.
ದೇವತೆಗಳು ಕೂಡ, ವನದೇವತೆಗಳು ಕೂಡ ಆ ರೂಪವನ್ನು ಕಂಡು ಅವ್ರ ಮೇಲೆ ಕೋಪ ಬಂದಿಲ್ಲ, ಅವ್ರ ಮೇಲೆ ಅಸ್ತ್ರ ಪ್ರಯೋಗ ಆಗಲಿಕ್ಕಿಲ್ಲ, ಆದರೂ ಕೂಡ ಭಯವಾಯ್ತಂತೆ, ಓಡಿದವು ವನದೇವತೆಗಳು ಎಂಬುದಾಗಿ ರಾಮಾಯಣ ವರ್ಣನೆ ಮಾಡ್ತದೆ. ರಾಮನ ಆ ರೂಪ ಹೇಗಿತ್ತು ಅಂದರೆ, ದಕ್ಷ ಯಜ್ಞವನ್ನು ಧ್ವಂಸ ಮಾಡಲು ಮುಂದಾಗಿರ್ತಕ್ಕಂಥ ಪರಶಿವನ ರೂಪದಂತೆ, ರುದ್ರನ ಆ ಘೋರ ರೂಪದಂತೆ ರಾಮನ ರೂಪ ಆ ಸಮಯದಲ್ಲಿ ಇತ್ತು ಅಂತ. ಇಷ್ಟರ ಮಟ್ಟಿಗೆ ಕೋಪ ಬಂದಿದೆ ರಾಮನಿಗೆ ಆ ಸಂದರ್ಭದಲ್ಲಿ ಅಂತ. ಸೀತೆ ಸಿಗದಾಗ, ಮುಂದೆ ಸೀತಾಪಹರಣದ ಬಳಿಕ ಸೀತೆ ಸಿಗದಾದಾಗ ರಾಮನು ಗೋದಾವರಿ ನದಿಯನ್ನು ಕೇಳ್ತಾನೆ, ಸೀತೆ ಎಲ್ಲಿ ಅಂತ. ನದಿ ಉತ್ತರ ಕೊಡಲಿಲ್ಲ. ಪ್ರಸ್ರವಣ ಪರ್ವತವನ್ನು ಕೇಳ್ತಾನೆ, ಸೀತೆ ಎಲ್ಲಿ ಅಂತ. ಪ್ರಸ್ರವಣ ಪರ್ವತ ಕೂಡ ಉತ್ತರ ಕೊಡಲಿಲ್ಲ. ಆಗ ಕೋಪಗೊಂಡು ತನ್ನ ಬಾಣಗಳಿಂದ ನದಿಯನ್ನೇ ಶೋಷಣೆ ಮಾಡ್ತೇನೆ, ನದಿಯನ್ನೇ ಒಣಗಿಸಿ ಬಿಡ್ತೇನೆ, ಗೋದಾವರಿ ನದಿಯನ್ನು, ಪರ್ವತವನ್ನು ನುಚ್ಚುನೂರು ಮಾಡ್ತೇನೆ. ಮಾಡಲಿಲ್ಲ, ಆದರೆ ಕೋಪಗೊಂಡು ಹಾಗೆ ಹೇಳಿದಾನೆ ಒಂದು ಸಂದರ್ಭದಲ್ಲಿ ಅಂತ. ಮುಂದುವರೆದು ಇಡೀ ಪ್ರಪಂಚವನ್ನು ಪ್ರಳಯ ಮಾಡುವಂಥ ಸಂಕಲ್ಪ, ಆ ಒಂದು ಮಾತುಗಳನ್ನು ಕೂಡ ಆಡ್ತಾನೆ ರಾಮನ್. ಅಷ್ಟು ಕ್ರೋಧ ಬಂತು ಆ ಸಂದರ್ಭದಲ್ಲಿ ಅಂತ. ನೋಡಿ, ಬಂದಿದೆ ರಾಮನಿಗೆ ಸಿಟ್ಟು. ಇಲ್ಲೆಲ್ಲ ಸಮುದ್ರ ದಾರಿ ಬಿಡದೆ ಹೋದಾಗ, ಸೇತುವೆ ಕಟ್ಟಲಿಕ್ಕೆ ಸಮುದ್ರ ದಾರಿ ಬಿಡದೆ ಹೋದಾಗ ಎಂಥ ಕೋಪ ಬಂತು. ರಕ್ತಾಂತಲೋಚನ, ಕಣ್ಣು ಕೆಂಪಾಯಿತು. ಲಕ್ಷ್ಮಣನನ್ನು ಕರೆದು ಹೇಳ್ತಾನೆ, ನೋಡು ದರ್ಪ ಸಮುದ್ರಕ್ಕೆ ಅಂತ, ದಾರಿ ಕೊಡ್ತಾ ಇಲ್ಲ ನನಗೆ ಅಂತ. ಇಂಥವರಲ್ಲಿ ಶಾಂತಿ, ಸಮಾಧಾನ, ಕ್ಷಮೆ, ಸರಳತೆ, ಪ್ರಿಯವಾದಿತ್ವ, ಪ್ರಿಯವಾಗಿ ಮಾತಾಡ್ತಕ್ಕ ಇದೆಲ್ಲ ಇಂಥವರಲ್ಲಿ ಏನೂ ಪ್ರಯೋಜನ ಇಲ್ಲ. ನಮ್ಮನ್ನು ಅಸಮರ್ಥರು ಅಂತ ಭಾವಿಸ್ತಾರೆ. ನಾವು ಯಾವಾಗ ಈ ಗುಣಗಳನ್ನು ತೋರಿಸ್ತೇವೆ, ಸಾರಳ್ಯ, ಕ್ಷಮೆ, ಔದಾರ್ಯ, ಸಜ್ಜನಿಕೆ, ಇಂಥವರಲ್ಲಿ ನಿಷ್ಫಲ ಅವು ಅಂತ. ಇಂಥವ್ರಿಗೆ ಎಂಥವ್ರು ಒಳ್ಳೆಯದು ಅಂದರೆ ಆತ್ಮಪ್ರಶಂಸಕರು, ತಮ್ಮಂಥವ್ರು ಹೊಗಳ್ಕೊಳ್ಳೋರು, ದುಷ್ಟರು, ಧೃಷ್ಟರು. ಧೃಷ್ಟರು ಅಂದರೆ ಅವರಿಗೆ ಎಗ್ಗಿಲ್ಲ ಸೊಗ್ಗಿಲ್ಲ ಅಂತ, ಅಂಥವರು ಅಂತ, ಎಲ್ಲ ಕಡೆ ಮುಂದೆ ಹೋಗಿ ನಿಲ್ಲೋರು. ಅಂಥವರು ಸರ್ವತ್ರೋತ್ಸೃಷ್ಟ ದಂಡಂಚ ಅಂತ ಎಲ್ಲ ಕಡೆ ಕೈ ಮುಂದೆ ಕೋಲು ಮುಂದೆ, ಅಂಥವರೇ ಸರಿ ಇಂಥವರಿಗೆ, ನಮ್ಮಂಥವರಲ್ಲ ಎಂಬುದಾಗಿ ಹೇಳಿ ಧನುಸ್ಸನ್ನು ತೆಗೆದುಕೊಳ್ತಾನೆ. ಅದ್ಯ ಯುದ್ಧೇನ ಮಹತಾ ಸಮುದ್ರಂ ಪರಿಶೋಷಯೇ ಎಂದು ಮೊದಲು ಸಮುದ್ರನ ಮೇಲೆ ಯುದ್ಧ, ಮತ್ತೆ ರಾವಣನ ಮೇಲೆ ಯುದ್ಧ. ನೋಡು, ಸಮುದ್ರ ಇರೋದಿಲ್ಲ ನಾಳೆಯಿಂದ ಅಂತ, ಧೂಳು ಹೇಳ್ತದೆ ಸಮುದ್ರ ಇರುವಲ್ಲಿ, ನಡೆದುಕೊಂಡು ಹೋಗಲಿ ಕಪಿಗಳೆಲ್ಲ. ಭಾರತದಿಂದ ಲಂಕೆಗೆ ಕಾಲ್ನಡಿಗೆಯಲ್ಲಿ ಹೋಗಲಿ. ಚಾಪಮಾನಯ ಸೌಮಿತ್ರೆ ಶರಾಂಶ ಚಾಶಿ ವಿಶೋಪಮಾನ್, ತಾ ಬಿಲ್ಲನ್ನು ಬಾಣಗಳನ್ನು ತಾ ಎಂಬುದಾಗಿ ಹೇಳಿ ಆ ಸಮುದ್ರದ ಮೇಲೆ ಅತ್ಯಂತ ಕೋಪವನ್ನು ತೋರಿಸಿದ ರಾಮ ಅಂತ ಮತ್ತೊಂದು ಸಂದರ್ಭ. ಹಾಗೆ ಆ ಕೊನೆಯ ಯುದ್ಧದಲ್ಲಿ, ರಾಮರಾವಣರ ಕೊನೆಯ ಯುದ್ಧದಲ್ಲಿ ರಾವಣನ ಮೇಲೆ ಸಿಟ್ಟು ಬಂತು ರಾಮನಿಗೆ. ಆ ಸಿಟ್ಟು ಬಂದಾಗ ಸಕೃತ್ವ ಭ್ರುಕುಟಿಂ ಕ್ರುದ್ಧ, ಹುಬ್ಬು ಗಂಟಿಕ್ಕಿದನಂತೆ, ಕಣ್ಣು ಕೆಂಪಾಯ್ತಂತೆ. ಕ್ರೋಧ ಅಲ್ಲ, ಮಹಾಕ್ರೋಧ ಅಲ್ಲ, ಸುಮಹಾಕ್ರೋಧ ಅಂತ ಹೇಗಿರ್ಬೋದು ಅದು, ಅಂಥದ್ದು ಬಂತು. ಕಣ್ಣಿನಿಂದ ಸುಟ್ಟು ಬಿಡುವನೋ ಎಂಬಂತೆ ರಾವಣನನ್ನು ನೋಡಿದ, ಸುಟ್ಟೇ ಬಿಡುವನೋ ಎಂಬಂತೆ. ರಾಮನ ಮುಖ ನೋಡಿ ಭೂಮಿ ಕಂಪಿಸಿತು, ಸಮಸ್ತ ಜೀವರಾಶಿಗಳು ಕೂಡ ನಡುಗಿದವು ಆ ಸಂದರ್ಭದಲ್ಲಿ. ತ್ರಿಕೂಟ ಪರ್ವತ ಲಂಕೆಯನ್ನು, ರಾವಣನನ್ನು, ಆ ಲಂಕಾ ನಗರಿಯನ್ನು ಹೊತ್ತಿರ್ತಕ್ಕಂಥ ತ್ರಿಕೂಟ ಪರ್ವತವೇ ಕಂಪಿಸಿತು. ಸಮುದ್ರ ಕ್ಷೋಭೆಗೊಂಡಿತು. ಆಕಾಶದಲ್ಲಿ ಪಕ್ಷಿಗಳು ಅಶುಭವಾದ ಸೂಚನೆಗಳನ್ನು ತಮ್ಮ ಧ್ವನಿಯಿಂದ ಕೊಟ್ಟವು. ಹಾಗೆ ಗಗನದಲ್ಲಿ ಕಾರ್ಮೋಡಗಳು ಕವಿದುವು, ಸುತ್ತ ಅಪಶಕನಗಳು ಏರ್ಪಟ್ಟವು. ಎಲ್ಲರಿಗೂ ಭಯ ಆಯಿತು. ಕೊನೆಗೆ ರಾವಣನಿಗೂ ಭಯ ಆಯಿತು. ರಾವಣಸ್ಯಾಭವದ್ ಭಯಂ, ರಾವಣನಿಗೂ ಭಯವಾಯಿತು. ಇಂಥ ರೂಪ ರಾಮನದ್ದು. ಹಾಗಾದರೆ ಇಷ್ಟೆಲ್ಲ ಕ್ರೋಧದ ಬಗ್ಗೆ ನಿರೂಪಣೆ ಮಾಡಿ, ಕ್ರೋಧ ಅಂದ್ರೆ ಹಾಗೆ ಹೀಗೆ, ಸರಿಯಲ್ಲ, ಇದೆಲ್ಲ ಇದೆಲ್ಲ ಅಂತೆಲ್ಲ ಹೇಳಿ ನೋಡಿದ್ರೆ ರಾಮ ಈ ರೀತಿಯೆಲ್ಲ ಕೋಪ ಮಾಡಿದಾನಪ್ಪ, ಹೇಗಪ್ಪ? ರಾಮ ಮಾತ್ರ ಅಂದ್ರೆ ಇಲ್ಲ, ಅನೇಕ ಮಹಾಪುರುಷರು, ಎಲ್ಲ ಮಹಾಪುರುಷರು ಕೋಪ ಮಾಡಿದ್ದಾರೆ ಅಂತ ಅನ್ಬೋದು. ಒಂದಲ್ಲ ಒಂದು ಸಂದರ್ಭದಲ್ಲಿ ಕೆಲವೇ ಕೆಲವರನ್ನು ಹೊರತುಪಡಿಸಿದ್ರೆ ಕೃಷ್ಣನಂತ ಕೃಷ್ಣ ಕೂಡ ಕೋಪ ಮಾಡಿದ್ದಾನೆ. ಅಶ್ವತ್ಥಾಮನ ಮೇಲೆ ಕೋಪ, ಅಶ್ವತ್ಥಾಮನಿಗೆ ಶಾಪ ಕೊಡ್ತಾನೆ ಕೃಷ್ಣ. ಯಾವಾಗ ಪಾಂಡವರ ಅರ್ಜುನನ ಮೊಮ್ಮಗನಾದ ಪರೀಕ್ಷಿತನನ್ನು ಗರ್ಭದೊಳಗೆ ಕೊಲ್ಲುವ ಪ್ರಯತ್ನ ಮಾಡಿದಾಗ ಅಶ್ವತ್ಥಾಮನಿಗೆ ಶಾಪ ಕೊಟ್ಟಿದ್ದಾನೆ ಸಿಟ್ಟು ಬಂದು ಕೃಷ್ಣ. ಸಹಸ್ರ ಸಹಸ್ರ ವರ್ಷಗಳ ಕಾಲ ನೀನು ಅಂಡಲೀತ ಇರು, ಹಸಿವು ಬಾಯಾರಿಕೆಗಳು ಪೀಡಿಸಲಿ, ನಿನ್ನ ಮೈ ತುಂಬ ಕೀವು ಸುರಿಯಲಿ, ಹೀಗೆಲ್ಲ ಶಾಪ ಕೊಟ್ಟಿದ್ದಾನೆ. ಕೃಷ್ಣನಿಗೂ ಕೋಪ ಬಂದಿದೆ. ಅನೇಕ ಸಂದರ್ಭಗಳಿದೆ ಮಹಾಭಾರತದಲ್ಲಿ, ಭಾಗವತದಲ್ಲಿ ಕೃಷ್ಣನಿಗೆ ಕೋಪ ಬಂದಿರತಕ್ಕಂಥ ಸಂದರ್ಭಗಳು. ಇನ್ನು ರಾಮಕೃಷ್ಣ ಆಯ್ತಲ್ಲ, ಮುನಿಗಳು ಅಂತ ಅನ್ಕೊಳ್ಳಿ ನೀವು, ಅದನ್ನು ಗೆಲ್ಲಲಿಕ್ಕೆ ಇರ್ತಕ್ಕಂಥವ್ರು, ಗೆದ್ದವರು ಕಾಮಕ್ರೋಧಗಳನ್ನು. ಎಷ್ಟು ಸಾರಿ ಕೋಪ ಮಾಡಿಲ್ಲ, ಎಷ್ಟು ಸಾರಿ ಶಾಪ ಕೊಟ್ಟಿಲ್ಲ ಅವರು. ನೀವು ಪುರಾಣಗಳನ್ನು ತೆಗೆದ್ರೆ ಪ್ರತಿ ಪುಟಕ್ಕೂ ಒಂದು ಎರಡು ಶಾಪ ಇದೆ ಅಂತ, ಅಷ್ಟು ಶಾಪದ ಕಥೆಗಳಿದೆ ಪುರಾಣಗಳಲ್ಲಿ. ಒಂದು ಪುಸ್ತಕದಲ್ಲಿ ಶಾಪ ಎಷ್ಟಿರ್ಬೋದು, ಅಷ್ಟು ಶಾಪಗಳು ಸಿಗ್ತವೆ ಒಂದು ಯಾವುದೊಂದು ಪುರಾಣದ ಗ್ರಂಥ ತೆಗೆದುಕೊಂಡ್ರೆ ಅಂತ. ಹಂಗಾರೆ ಇವ್ರಿಗೆ ಬೇರೆ ಕೆಲಸವೇ ಇರಲಿಲ್ಲ, ಶಾಪ ಕೊಡೋದೇ ಕೆಲಸ ಈ ಋಷಿಗಳಿಗೆಲ್ಲ. ಶಾಪ ಕೊಡುವಾಗ ಕೋಪ ಬಂದಿದೆ. ಕೋಪ ಯಾಕೆ ಬಂತು ಅವರಿಗೆ, ಸರಿಯಾ ಎಂಬ ಪ್ರಶ್ನೆ. ಹಾಗೆ ನಾವು ಒಂದು ಕ್ರೋಧದ ವಂಶಾವಳಿ ಒಂದನ್ನು ಹೇಳಿದ್ದು ನಿಮಗೆ. ನಾವು ಇನ್ನೊಂದು ರೀತಿಯ ವರ್ಣನೆ ಕೂಡ ಇದೆ ಕ್ರೋಧದ ಉತ್ಪತ್ತಿಯ ಬಗ್ಗೆ. ಶ್ರೀಮದ್ ಭಾಗವತದ ತೃತೀಯ ಸ್ಕಂಧ 12ನೇ ಅಧ್ಯಾಯ, ಅಲ್ಲಿ ಕ್ರೋಧದ ಉತ್ಪತ್ತಿ ಎಲ್ಲಿಂದ ಎಂಬುದನ್ನು ನಿರೂಪಣೆ ಮಾಡುವಾಗ ಸೃಷ್ಟಿಕರ್ತನ ಹುಬ್ಬಿನಿಂದ ಕ್ರೋಧ ಹುಟ್ಟಿ ಬಂದಿದೆ ಅಂತ ಹೇಳಿದೆ.
ಸೃಷ್ಟಿಕರ್ತನ ಭ್ರೂ ಹುಬ್ಬಿನಿಂದ ಕ್ರೋಧದ ಉತ್ಪತ್ತಿ. ಹಾಗಾದರೆ ಅದು ಬ್ರಹ್ಮನಿಂದಲೇ ಉತ್ಪತ್ತಿ ಆಗಿದೆ ಅಂತ ಆಯಿತು. ಎಲ್ಲಿಂದ ಉತ್ಪತ್ತಿ ಆಗಲಿ, ಬ್ರಹ್ಮನೇ ಮೂಲ ಅಂತಾಯಿತು. ಬ್ರಹ್ಮ ಕೆಟ್ಟದನ್ನು ಯಾಕೆ ಹುಟ್ಟಾಕಬೇಕು? ಕ್ರೋಧವನ್ನು ನಾವು ನೀವು ಸೃಷ್ಟಿ ಮಾಡಿಲ್ಲ, ದೇವರೇ ಸೃಷ್ಟಿ ಮಾಡಿದ್ದು. ದೇವರೇ ಸೃಷ್ಟಿ ಮಾಡುವಾಗ ಅಂಥ ಬೇಡದನ್ನೆಲ್ಲ ಯಾಕಪ್ಪ ಸೃಷ್ಟಿ ಮಾಡಬೇಕು ದೇವರು? ಒಳ್ಳೆದನ್ನ ಸೃಷ್ಟಿ ಮಾಡ್ಬೋದಾಗಿತ್ತಲ್ವಾ? ಪ್ರೀತಿ, ದಯೆ, ಸಹನೆ ಇದನ್ನೇ ಸೃಷ್ಟಿ ಮಾಡಿದ್ರೆ ಸಾಕಿತ್ತು. ಕ್ರೋಧವನ್ನು ಯಾಕಪ್ಪ ಸೃಷ್ಟಿ ಮಾಡಬೇಕು ದೇವರು? ಏನು ಸಿಟ್ಟು ನಮ್ಮ ಮೇಲೆ ಅವನಿಗೆ, ಏನು ಸಿಟ್ಟು ನಮ್ಮ ಮೇಲೆ ಅವನಿಗೆ ಕ್ರೋಧವನ್ನು ಹುಟ್ಟು ಹಾಕಲಿಕ್ಕೆ? ಸೃಷ್ಟಿಯ ಭಾಗ ಹೇಗಾಯ್ತದು? ಸೃಷ್ಟಿಯ ಭಾಗ ಅಂತ ಆದ್ಮೇಲೆ ದಿವ್ಯ ಆಗಿರ್ಬೇಕದು, ಹೇಗಾಯ್ತದು? ಇಂಥ ಪ್ರಶ್ನೆಗಳು ಇನ್ನೊಂದು ಕಡೆಗೆ. ಅಂದರೆ ಕ್ರೋಧವು ಗುಣವೋ ದೋಷವೋ ಎನ್ನುವಾಗ ಇಷ್ಟೆಲ್ಲ ಸಂಗತಿಗಳು ನಮ್ಮ ಮುಂದೆ ಗೋಚರಿಸ್ತವೆ, ತುಂಬ ಗೊಂದಲ ಆಗ್ತದೆ ಅಂತ. ಯಾವುದು ಸರಿ, ಯಾವುದು ತಪ್ಪು, ಹಾಗಾದ್ರೆ ಏನು ಅಂದರೆ ಕೊನೆಯ ನಿರ್ಣಯ ರಾಮನಲ್ಲೇ ಸಿಗ್ತದೆ ನಿಮಗೆ. ರಾಮನ ಸಿಟ್ಟಿನ ಸನ್ನಿವೇಶದ ವರ್ಣನೆ ಮಾಡಿದ್ವು ನಾವು. ರಾಮನ ಗುಣವರ್ಣನೆ ಮಾಡುವಾಗ ಬೇರೆ ಬೇರೆ ಕಡೆಗಳು ರಾಮನ ಗುಣವರ್ಣನೆ ಮಾಡಿದೆ. ಗುಣವರ್ಣನೆ ಮಾಡುವಾಗ ಕ್ರೋಧದ ವರ್ಣನೆ ಕೂಡ ಇದೆ. ಶೂರಶ್ಚ ಕೃತವಿದ್ಯಶ್ಚ ಜಿತಕ್ರೋಧ ಕ್ಷಮಾಪರಃ. ಶೂರಶ್ಚ, ಶೂರನಾದವನು ರಾಮ, ಕೃತವಿದ್ಯಶ್ಚ, ಸಂಪೂರ್ಣ ಸಾಂಗ ವೇದ ಉಪವೇದ ವೇದಾಂಗಗಳು ಎಲ್ಲವನ್ನೂ ಅಧ್ಯಯನ ಮಾಡಿರ್ತಕ್ಕಂಥವನು, ಸಮಗ್ರವಾಗಿರ್ತಕ್ಕಂಥ ವಿದ್ಯೆ ರಾಮನಲ್ಲಿ ಉಪಸ್ಥಿತವಾಗಿದೆ. ಹಾಗಾಗಿ ಸರ್ವವಿದ್ಯಾ ವಿಶಾರದವನು, ಜಿತಕ್ರೋಧ, ಕ್ರೋಧವನ್ನು ಗೆದ್ದವನು, ಕ್ಷಮಾಪರಃ, ಕ್ಷಮೆಯೇ ಮುಖ್ಯ ರಾಮನಿಗೆ. ಕ್ಷಮೆಯ ಪೃಥ್ವಿ ಸಮಃ, ಭೂಮಿಯಂಥ ಕ್ಷಮೆ ಇದೆ ರಾಮನಿಗೆ. ಕ್ಷಮೆಯ ಧರಿತ್ರಿ ಎನ್ನುವಾಗ ರಾಮನಿದ್ದ ಅಂತ ಹೀಗೆ ವರ್ಣನೆ ಇದೆ ಇಲ್ಲಿ. ಹಾಗಲ್ಲ ಇನ್ನೊಂದು ಕಡೆಗೆ ಸ್ಥಾನಕ್ರೋಧ ಅಂತ, ಪ್ರಹರ್ತಾಚ ಶ್ರೇಷ್ಠೋ ಲೋಕೆ ಮಹಾರಥಃ. ಪ್ರಹರ್ತ ಅಂದ್ರೆ ಅತ್ಯದ್ಭುತವಾಗಿರ್ತಕ್ಕಂಥ ಪ್ರಹರ್ತ ವೀರ ಅವನು, ಲೋಕೈಕ ವೀರ. ಅವನು ರಥವನ್ನೇರಿ ಧನುಸ್ಸನ್ನು ಹಿಡಿದು ಹೊರಟ್ರೆ ಅವನ ಎದುರಿಗೆ ನಿಲ್ಲುವವರು ಯಾರೂ ಇಲ್ಲ, ರಥ ಬೇಕು ಅಂತಲೂ ಕೂಡ ಇಲ್ಲ. ಬದುಕಿನ ದೊಡ್ಡ ಯುದ್ಧವನ್ನು ರಥವಿಲ್ಲದೆ ನೆಲದ ಮೇಲೆ ನಿಂತು ಮಾಡಿರ್ತಕ್ಕಂಥವನು ಅವನು. ಹಾಗಾಗಿ ಅಂತಹ ಅದ್ಭುತ ವೀರನಾದರೂ ಕೂಡ ಕ್ರೋಧದ ವಿಷಯದಲ್ಲಿ ಒಂದು ವಿಶೇಷ ಇದೆ, ಸ್ಥಾನಕ್ರೋಧ ಅಂತ. ಹಾಗಂದ್ರೆ ಏನು? ಜಿತಕ್ರೋಧ, ಸ್ಥಾನಕ್ರೋಧ, ಇದೆರಡು ಅರ್ಥ ಆದರೆ ಸಾಕು ನಮಗೆ, ಈ ಪ್ರಶ್ನೆಗೆ ಉತ್ತರ ಸಿಕ್ಬಿಡ್ತದೆ ಅಂತ. ಜಿತಕ್ರೋಧ ಅಂದ್ರೆ ಕ್ರೋಧವನ್ನು ಗೆದ್ದವನು.
ಗಮನಿಸಿ, ಹತಕ್ರೋಧ ಅಂತ ಹೇಳಿಲ್ಲ ಇಲ್ಲಿ. ಹತಕ್ರೋಧ ಅಂತ ಹೇಳಿದ್ಯಾ? ಜಿತಕ್ರೋಧ. ಹತಕ್ರೋಧ ಅಂದ್ರೆ ಕ್ರೋಧವನ್ನು ಕೊಲ್ಲುವವನು ಅಂತ. ಇಲ್ಲಿ ಕ್ರೋಧವನ್ನು ಗೆಲ್ಲುವವನು ಅಂತ, ಕೊಲ್ಲುವವನು ಅಲ್ಲ, ಗೆಲ್ಲುವವನು. ಕ್ರೋಧವನ್ನು ಕೊಲ್ಲಬೇಕು ಅಂತ ಹೇಳ್ತಾ ಇಲ್ಲ, ಗೆಲ್ಲಬೇಕು ಅಂತ ಹೇಳ್ತಾ ಇದೆ. ಕ್ರೋಧವು ವಶದಲ್ಲಿರಬೇಕು. ಜಿತಕ್ರೋಧ ಅಂತಂದ್ರೆ ಕ್ರೋಧವು ಯಾರ ನಿಯಂತ್ರಣದಲ್ಲಿದೆಯೋ ಅಂಥವನು. ಹಾಗಾಗಿ ನಿಮಗೆ ಆ ಖರದೂಷಣರ ಸಂದರ್ಭದಲ್ಲಿ ಹೇಳಿದ್ದು, ಕ್ರೋಧ ಮಹಾರಯತ್ತೀವರು, ಕ್ರೋಧವನ್ನು ಕರೆದ, ಆವಾಹನೆ ಮಾಡ್ಕೊಂಡ. ಅದೇನು ಕರೆದು ಬರ್ಲಿಕ್ಕೆ ನಾಯಿಯ ಚೂ ಒಂದು ಬರ್ತದಲ್ಲ ನಾಯಿ, ನಾಯಿಯೇ, ನಾಯಿಯಲ್ಲಿ ದೋಷಗಳು ಇದ್ದಾವೆ, ನಾಯಿ ಕಚ್ಚಿ ಬಿಡ್ಬೋದು, ಮತ್ತೆ ನೀವು ಇಂಜೆಕ್ಷನ್ ತಗೊಳ್ತಾ ಇರ್ಬೇಕಾಗ್ತದೆ ನಾಯಿ ಕಚ್ಚಿದ್ರೆ. ಆದರೆ ನಾಯಿಯನ್ನು ಸಾಕ್ತಾರೆ ಯಾಕೆ ಅಂತಂದ್ರೆ ಅಷ್ಟು ನಿಷ್ಠೆ ಇದೆ ಅದಕ್ಕೆ. ಅನೇಕ ಸಂದರ್ಭಗಳಲ್ಲಿ ಉಪಯೋಗಕ್ಕೆ ಬರ್ತದೆ ಅದು. ಕಳ್ಳರು ಬಂದಾಗ ಬೊಗಳುವುದು, ಕಚ್ಚುವುದು ಇದೆಲ್ಲ ಮಾಡಬೇಕದು, ಕೆಲಸ ಇದೆ ಅದಕ್ಕೆ. ಕ್ರೋಧಕ್ಕೂ ಕೂಡ ಹಾಗೆ, ಬದುಕಿನಲ್ಲಿ ಪಾತ್ರ ಇದೆ ಕ್ರೋಧಕ್ಕೂ ಕೂಡ. ಅದು ಕರೆದಾಗ ಬರಬೇಕು, ಯಾವ್ಯಾವಾಗಲೂ ಬರೋದಲ್ಲ. ನಾವು ದೇವರ ಕೋಣೆಯಲ್ಲಿ ಪೂಜೆ ಮಾಡ್ತಾ ಇದ್ರೆ ಅಲ್ಲಿ ಸೀದಾ ನಾಯಿ ಬಂದ್ಬಿಟ್ರೆ ಒಳಗಡೆಗೆ ದೇವರ ಕೋಣೆಗೆ, ಸರಿಯಾ? ನಾಯಿ ಬಂದರೆ ಎಷ್ಟು ತಪ್ಪು, ಅದಕ್ಕಿಂತ ತಪ್ಪು ಸಿಟ್ಟು ಬಂದರೆ ಆ ಸಮಯದಲ್ಲಿ ಪೂಜೆ ಮಾಡ್ತಾ ಇರ್ಬೇಕಾದ್ರೆ. ಸಾಮಾನ್ಯವಾಗಿ ಈ ನಮ್ಮ ಜನಗಳು ಹೇಗೆ ಅಂದರೆ ಆಗಲೇ ಸಿಟ್ಟು ಬರೋದು, ಪೂಜೆ ಮಾಡೋ ಹೊತ್ತಲ್ಲೇ ಬರೋದು ಅದು ಅಂತ. ಹೊರಗಡೆಯಿಂದ ಶುದ್ಧ ಆಗಿರ್ತಾನೆ, ಒಳಗಿಂದ ಯಾವಾಗ ಕಾಮಕ್ರೋಧಗಳು ಕೆಲಸ ಮಾಡೋಕೆ ಶುರು ಮಾಡುತ್ತೋ ಆ ಮೈಲಿಗೆ ತೊಳೆಯೋದು ಹೇಗೆ ಹೇಳಿ? ಹಾಗಿರ್ತೇವೆ. ಪೂಜೆ ಮಾಡ್ಬೇಕಾದ್ರೆ ಏನೋ ಸಾಮಗ್ರಿ ಆ ಕಡೆ ಈ ಕಡೆ ಆಗಿರ್ತದೆ ಅಂತ ಸಿಟ್ಟ ಕೂಡಲಿ, ಅದೆಲ್ಲ ಹೋಯ್ತು ಇದೆಲ್ಲ ಹೋಯ್ತು, ಇದು ಯಾಕೆ ಇಟ್ಟಿಲ್ಲ ಇದು ಯಾಕೆ ಇಟ್ಟಿಲ್ಲ ಅಂತ. ಆಗ ಅಲ್ಲ ಸಂದರ್ಭ ಅದು ಅಂತ. ಅದು ಬಂದರೆ ದೇವರು ಇರೋದಿಲ್ಲ ಅಲ್ಲಿ ಅಂತ. ಹಾಗಾಗಿ ಸ್ಥಾನಕ್ರೋಧ ಜಿತಕ್ರೋಧ, ಕ್ರೋಧವನ್ನು ಗೆಲ್ಲಬೇಕು, ಕ್ರೋಧವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು ಹೊರತು ಕ್ರೋಧವನ್ನು ಇಲ್ಲ ಅಂತ ಮಾಡಬೇಕಾಗಿಲ್ಲ ಅಂತ. ಹಾಗೆ ಸ್ಥಾನಕ್ರೋಧ ಅಂತಂದ್ರೆ ಎಲ್ಲಿ ಮಾಡಬೇಕು ಅಲ್ಲಿ ಮಾಡಬೇಕು ಕ್ರೋಧವನ್ನು. ಕಾಲ ಮತ್ತು ದೇಶಗಳು, ಯಾವ ಸಮಯದಲ್ಲಿ ಮಾಡಬೇಕು, ಯಾರಲ್ಲಿ ಮಾಡಬೇಕು, ಈ ವಿವೇಚನೆ ಬೇಕು. ತಪ್ಪೇ ಆದರೂ ಕೂಡ ಆ ತಪ್ಪನ್ನು ತಿದ್ದಲಿಕ್ಕೆ ನಾವು ಜನ ಅಲ್ಲ ಅಂತಾದರೆ ಕ್ರೋಧಕ್ಕಲ್ಲಿ ಪಾತ್ರ ಇಲ್ಲ. ಕೆಲವು ಬಾರಿ ಅನರ್ಥವೂ ಕೂಡ ಹಾಗೆಲ್ಲ ಕ್ರೋಧ ಮಾಡೋಕೆ ಹೋದ್ರೆ, ಈಗ ರಾಜ ಅಂತ ಅಂದ್ಕೊಳ್ಳಿ, ನೀವು ಸಿಟ್ಟು ಮಾಡೋಕೆ ಹೋದ್ರೆ ಬಡವನ ಕೋಪ ದವಡೆಗೆ ಮೂಲ ಅಂತ, ದವಡೆಗೆ ಬಿಟ್ಟು ಕೊರಳಿಗೆ ಮೂಲ ಆಗ್ಬೋದು ಅಂತ, ಅಂತ ಸಂದರ್ಭ ಬರ್ಬೋದು ಅಂತ. ಹಾಗಾಗಿ ಈ ಜಿತಕ್ರೋಧ ಮತ್ತು ಸ್ಥಾನಕ್ರೋಧ ಇದೆರಡು ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಒಂದು ಸಮಯದಲ್ಲಿ ಕೋಪ ಮಾಡಬೇಕು ಮತ್ತು ಗೆದ್ದಿರಬೇಕು, ನಿಯಂತ್ರಣ ಇರಬೇಕು. ಎಷ್ಟೆಷ್ಟೋ ಸಿಟ್ಟು ಮಾಡೋದಲ್ಲ, ನೀವು ಸಿಟ್ಟು ಬಂದಾಗ ಪೂರ್ತಿ ನಿಮ್ಮ ನಿಯಂತ್ರಣದಲ್ಲಿ ನೀವಿರಬೇಕು, ಅಷ್ಟೇ ವಿಷಯ. ಕ್ರೋಧದ ನಿಯಂತ್ರಣದಲ್ಲಿ ನೀವಿದ್ದಾಗ ಕ್ರೋಧವು ದೋಷ, ನಿಮ್ಮ ನಿಯಂತ್ರಣದಲ್ಲಿ ಕ್ರೋಧ ಇದ್ದಾಗ ಕ್ರೋಧವು ಗುಣ.
ಸಮಯಕ್ಕೆ ಬರಬೇಕಾಗ್ತದೆ. ಈಗ ಖರ ಸಂಹಾರ ಆಗಬೇಕು, ರಾವಣ ಸಂಹಾರ ಆಗಬೇಕು, ಸಿಟ್ಟು ಬೇಕೇ ಬೇಕು ಆ ಸಮಯದಲ್ಲಿ ಅಂತ. ಸಮಾಧಾನವಾಗಿ ಕತ್ತಿ ಎತ್ತಿದರೆ ಕೆಲಸ ಆಗ್ತದ. ಯುದ್ಧದ ಮಧ್ಯದಲ್ಲಿ ಅತೀವ ಸಮಾಧಾನ, ಅತೀವ ತಾಳ್ಮೆಯಲ್ಲಿ ಮೆಲ್ಲನೆ ಕತ್ತಿಯನ್ನು ಬರೆ ಎಂದು ಬಿಡಿಸಿದ ಅಂದ್ರೆ ರಾವಣ ಸಂಹಾರ ಆಗ್ಬೇಕಲ್ಲ ಅಂತ, ಆಗಬೇಕು ಅದು ಅಂತ. ಯಾಕೆಂದ್ರೆ ರಜೋಗುಣ ಅದು ಕ್ರೋಧ ಅಂದ್ರೆ. ಆ ಯುದ್ಧ ವಿದ್ಯೆ ಪೂರ್ತಿ ರಜೋಮಯವಾಗಿರ್ತಕ್ಕಂಥದ್ದು ಅಂತ. ಹಾಗಾಗಿ ಅದರ ವಿಜೃಂಭಣೆ ಆಗಲೇಬೇಕು ಆ ಸಂದರ್ಭದಲ್ಲಿ. ಹಾಗಾಗಿ ಸ್ಥಾನಕ್ರೋಧ ಮತ್ತು ಜಿತಕ್ರೋಧ ಎಂಬ ಎರಡು ಶಬ್ದಗಳನ್ನು ರಾಮನಿಗೆ ಬಳಸಿರ್ತಕ್ಕಂಥದ್ದು. ಕೊನೆಯಲ್ಲಿ ನಿಮಗೆಲ್ಲ ಗೊತ್ತಿರುವಂಥ ಒಂದು ಕಥೆಯನ್ನು ನೆನಪು ಮಾಡ್ತೇವೆ ನಿಮಗೆ. ಈ ಕಥೆ ನಿಮಗೆ ಈ ವಿಷಯವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಹಾಯ ಮಾಡ್ಬೋದು. ರಾಮಕೃಷ್ಣ ಪರಮಹಂಸರು ಹೇಳಿರ್ತಕ್ಕಂಥ ಒಂದು ಕಥೆ ಇದು. ಸಿಟ್ಟು ಯಾವಾಗ ಮಾಡಬೇಕು, ಯಾವಾಗ ಮಾಡಬಾರ್ದು, ಎಷ್ಟು ಮಾಡಬೇಕು ಅನ್ನೋದಕ್ಕೆ ಇರತಕ್ಕಂಥದ್ದು. ಸಂತರೊಬ್ಬರು ಒಂದು ಹಳ್ಳಿಯ ಪರಿಸರದಲ್ಲಿ ಹಾದು ಹೋಗ್ತಾ ಇದ್ರು. ಅಲ್ಲೊಂದು ಮೈದಾನ, ಆ ಮೈದಾನ ಸಮೀಪದಲ್ಲಿ ಒಂದಷ್ಟು ಹುಡುಗರು, ದನ ಕಾಯೋ ಹುಡುಗರು. ಆ ಹುಡುಗರು ಸಂತನಿಗೆ ಒಂದು ವಿಷಯವನ್ನು ಅರ್ಹತಾರೆ. ಅದೇನು ಅಂದರೆ, ಇಲ್ಲೊಂದು ದೊಡ್ಡ ಹಾವಿದೆ, ಬಂದವರಿಗೆ ಹೋದವರಿಗೆಲ್ಲ ಕಚ್ಚುತ್ತದೆ, ಆದಷ್ಟು ಪ್ರದೇಶಕ್ಕೆ ಯಾರು ಹೋಗುವಂತೆ ಇಲ್ಲ, ನೀವು ಕೂಡ ಹೋಗಬೇಡಿ, ಹೋದರೆ ಎಷ್ಟೊತ್ತಿಗೆ ಬರ್ತದೆ, ಹೇಗೆ ಕಚ್ಚುತ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ತಪ್ಸ್ಕೊಂಡು ಹೋಗ್ಬಿಡ್ತದೆ, ಯಾರಿಗೂ ಸಿಗೋದೇ ಇಲ್ಲ, ಕಲ್ಲು ಕೋಲು ಯಾವುದಕ್ಕೂ ಸಿಗೋದಿಲ್ಲ, ಆದರೆ ಕಚ್ಚುತ್ತಾ ಇರ್ತದೆ. ಹಾಗಾಗಿ ಈ ಊರಿನಲ್ಲಿ ಎಷ್ಟೋ ಸಾವು ನೋವುಗಳಾಗಿದೆ ಎಂಬುದಾಗಿ ಭಾರಿ ವರ್ಣನೆ ಮಾಡಿದರು. ಸಂತರು ಆ ಸರ್ಪ ಇರುವಲ್ಲೇ ಹೋಗ್ತಾರೆ, ಯಾಕೆಂದರೆ ಅವರಿಗೆಲ್ಲ ಕೆಲಸ ಅಂತ. ಈಗ ಮಠಕ್ಕೆ ಆಶ್ರಮಕ್ಕೆ ಪಾಪಿಗಳು ಬರಬಾರ್ದು ಅಂದರೆ ಮೊದಲು ಮೊದಲು ಬರಬೇಕಾಗಿದ್ದೇ ಅವರು ಅಂತ. ಯಾಕೆಂದರೆ ಅವರನ್ನು ಸರಿ ಮಾಡಬೇಕು, ಅವ್ರನ್ನ ಉದ್ಧಾರ ಮಾಡಬೇಕು, ಅವ್ರನ್ನ ಪುಣ್ಯಾತ್ಮರನ್ನಾಗಿ ಮಾಡಬೇಕು. ಈಗ ಯಾವ್ದಾದ್ರು ಹಾಸ್ಪಿಟಲ್ ಮೇಲೆ ಬೋರ್ಡ್ ಹಾಕಿದ್ರೆ ಹೊರಗಡೆಗೆ ರೋಗಿಗಳು ಬರಬಾರದು ಅಂತ ಏನರ್ಥ ಅದಕ್ಕೆ? ಅವರೇ ಬರಬೇಕಾಗಿರ್ತಕ್ಕಂಥವ್ರು ಅಂತ, ಅವ್ರಿಗೆ ಚಿಕಿತ್ಸೆ ಬೇಕು ಅಂತ. ಹಾಗೆ ಆಶ್ರಮವೋ ಸಂತನೋ ಗುರುವೋ ಅವರು ತಪ್ಪಂತ ಇದ್ಲಿಕ್ಕೆ ಇರ್ತಕ್ಕಂಥವ್ರು ನೇರವಾಗಿ ಸರ್ಪದ ಬಳಿ ಹೋಗ್ತಾರೆ. ಆ ಸರ್ಪ ಹೆಡೆ ಹತ್ಕೊಂಡು ಬಂದಾಗ ಮಂತ್ರ ಪಠಣ ಮಾಡಿ ಅದನ್ನು ಸಮಾಧಾನ ಮಾಡ್ತಾರೆ, ಸರ್ಪವನ್ನು ನಿಯಂತ್ರಣ ಮಾಡ್ತಾರೆ. ಮೂಲ ಮೂಲೆಗಳಿಂದ, ಸಮಾಜದ ಮೂಲೆ ಮೂಲೆಗಳಿಂದ, ಬೇರೆ ಬೇರೆ ಪ್ರದೇಶಗಳಿಂದ ಬಂದಿರತಕ್ಕಂಥ ಎಲ್ಲ ಗುರುಬಂಧುಗಳಿಗೂ ಕೂಡ ವಿಶೇಷ ಆಶೀರ್ವಾದಗಳು. ಹರೇ ರಾಮ್.